ಮುತ್ತು ಮಾಣಿಕದರಳು ರೀತಿ ಪ್ರೀತಿಯಲಿಂದ, ಮುತ್ತು ಮಾಣಿಕದರಳು ಪ್ರೀತಿ ಪ್ರೀತಿಯಲಿಂದ, ಪ್ರೀತಿಯ ಕೊರಳಲ್ಲಿ ಧರಿಸಮ್ಮ, ಪ್ರೀತಿಯ ಕೊರಳಲ್ಲಿ ಧರಿಸಮ್ಮ.
ಪ್ರೀತಿಯ ಕೊರಳಲ್ಲಿ ಧರಿಸಮ್ಮ, ಪ್ರೀತಿಯ ಕೊರಳಲ್ಲಿ ಧರಿಸಮ್ಮ.
ಮಲ್ಲಮ್ಮನ ಗೆಳತೇರು ನೀರಿಗೆ ವಾದಲ್ಲೇ, ಮಲ್ಲಮ್ಮನ ಗೆಳತೇರು ನೀರಿಗೆ ವಾದಲ್ಲೇ, ಪತಿರಾಯರೆಸರೇಳೆ ಮಲ್ಲಮ್ಮ, ಪತಿರಾಯರೆಸರೇಳೆ ಮಲ್ಲಮ್ಮ.
ಪತಿರಾಯರೆಸರೇಳೆ ಮಲ್ಲಮ್ಮ, ಪತಿರಾಯರೆಸರೇಳೆ ಮಲ್ಲಮ್ಮ.
ಹತ್ತಿ ಹೆಸರು ಹತ್ತಿ ಹೂವ, ಮಾವನ ಹೆಸರು ಮಲ್ಲಿಗೂವ, ಹತ್ತಿ ಹೆಸರು ಹತ್ತಿ ಹೂವ, ಮಾವನ ಹೆಸರು ಮಲ್ಲಿಗೂವ, ನನ್ನ ಹೆಸರು ಕೇಳಿರೇ ಸ್ರೋ ಬನ್ನಿರೇ, ನನ್ನ ಹೆಸರು ಕೇಳಿರೇ ಸ್ರೋ ಬನ್ನಿರೇ.
ನನ್ನ ಹೆಸರು ಕೇಳಿರೇ ಸ್ರೋ ಬನ್ನಿರೇ, ನನ್ನ ಹೆಸರು ಕೇಳಿರೇ ಸ್ರೋ ಬನ್ನಿರೇ.
ಸೋಬಾನ ದೂವದ ಮೇಲೆ ಸುಳದಾಡೋ ಬರಮಾರಡ್ಡೆ, ಸೋಬಾನ ದೂವದ ಮೇಲೆ ಸುಳದಾಡೋ ಬರಮಾರಡ್ಡೆ, ಪತಿರಾಯರಿವರೆಂದು ತಿಳಿರಮ್ಮ, ಪತಿರಾಯರಿವರೆಂದು ತಿಳಿರಮ್ಮ.
ಪತಿರಾಯರಿವರೆಂದು ತಿಳಿರಮ್ಮ, ಪತಿರಾಯರಿವರೆಂದು ತಿಳಿರಮ್ಮ.
ಅಂದಗಿಡಿಯ ಗಂಡ ಚಂದವಿಲ್ಲದ ರೂಪ, ಅಂದಗಿಡಿಯ ಗಂಡ ಚಂದವಿಲ್ಲದ ರೂಪ, ಚಂದ್ರಮನ ಸರಿ ಎಂದು ತಿಳಿರಮ್ಮ, ಚಂದ್ರಮನ ಸರಿ ಎಂದು ತಿಳಿರಮ್ಮ.
ಚಂದ್ರಮನ ಸರಿ ಎಂದು ತಿಳಿರಮ್ಮ, ಚಂದ್ರಮನ ಸರಿ ಎಂದು ತಿಳಿರಮ್ಮ.
ಹುಚ್ಚನಿರಲಿ ಹುಂಬನಿರಲಿ ಶಣೆನಿರಲಿ ದಡ್ಡನಿರಲಿ, ಹುಚ್ಚನಿರಲಿ ಹುಂಬನಿರಲಿ ಶಣೆನಿರಲಿ ದಡ್ಡನಿರಲಿ, ಪತಿರಾಯರಿವರೆಂದು ತಿಳಿರಮ್ಮ, ಪತಿರಾಯರಿವರೆಂದು ತಿಳಿರಮ್ಮ.
ಪತಿರಾಯರಿವರೆಂದು ತಿಳಿರಮ್ಮ, ಪತಿರಾಯರಿವರೆಂದು ತಿಳಿರಮ್ಮ.
ಅತ್ತಿ ಮಾವನ ಸೇವಾ ನಿತ್ಯದಿಂದಲ್ಲಿ ಮಾಡಿ, ಅತ್ತಿ ಮಾವನ ಸೇವಾ ನಿತ್ಯದಿಂದಲ್ಲಿ ಮಾಡಿ, ಮುತ್ತೈದೆತನವ ಪಡೆಯೋ ಮಲ್ಲಮ್ಮ, ಮುತ್ತೈದೆತನವ ಪಡೆಯೋ ಮಲ್ಲಮ್ಮ.
ಮುತ್ತೈದೆತನವ ಪಡೆಯೋ ಮಲ್ಲಮ್ಮ, ಮುತ್ತೈದೆತನವ ಪಡೆಯೋ ಮಲ್ಲಮ್ಮ.
ಭಾವ ಮೈದುನರ ಸೇವಾ ಭಾವದಿಂದಲ್ಲಿ ಮಾಡಿ, ಭಾವ ಮೈದುನರ ಸೇವಾ ಭಾವದಿಂದಲ್ಲಿ ಮಾಡಿ, ಭಾಗ್ಯದ ಲಕ್ಷ್ಮೀ ಬಾರೇ ಮಲ್ಲಮ್ಮ, ಭಾಗ್ಯದ ಲಕ್ಷ್ಮೀ ಬಾರೇ ಮಲ್ಲಮ್ಮ.
ಭಾಗ್ಯದ ಲಕ್ಷ್ಮೀ ಬಾರೇ ಮಲ್ಲಮ್ಮ, ಭಾಗ್ಯದ ಲಕ್ಷ್ಮೀ ಬಾರೇ ಮಲ್ಲಮ್ಮ.
ಭಾಗ್ಯದ.
ಚಂದ ಐತಿ ಇದೊಂದು.